ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಶನಿವಾರ ರಾಂಪುರದಲ್ಲಿ ಹೋಬಳಿ ಮಟ್ಟದ ಬೃಹತ್ ಸಾರ್ವಜನಿಕರ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪನವರು, ಕಾಂಗ್ರೆಸ್ ಪಕ್ಷವು ಮುಳುಗಿ ಹೋಗುವ ಹಡಗು, ವಿಶ್ವವೇ ಮೆಚ್ಚಿರುವ ನರೇಂದ್ರ ಮೋದಿ ಎದುರು ಪ್ರಧಾನಿ ಅಭ್ಯರ್ಥಿ ಯಾರೆಂದು ಕಾಂಗ್ರೆಸ್ ಹೇಳಲಿದ್ದಾರೆಯೇ ಎಂದು ಪ್ರಶ್ನಿಸಿದರು. ಆದ್ದರಿಂದ ನೀವು ಈ ಬಾರಿ ಬಿಜೆಪಿ ಪಕ್ಷಕ್ಕೆ ಗೋವಿಂದ ಕಾರಜೋಳ ಅವರಿಗೆ ಆಶೀರ್ವಾದ ಮಾಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಚಿತ್ರದುರ್ಗ ಲೋಕಸಭಾ ಅಭ್ಯರ್ಥಿಯಾದ ಗೋವಿಂದ ಕಾರಜೋಳ ಮಾತನಾಡಿ, ಮುಂದಿನ ಪ್ರಧಾನಿ ನರೇಂದ್ರ ಮೋದಿ ಆಗಬೇಕು ಎಂಬ ಕನಸು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ 140 ಕೋಟಿ ಜನರು ಹಂಬಲಿಸುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಇಂತಹ ನಾಯಕರು ಯಾರಿದ್ದಾರೆ? ಯಾವ ಹುಚ್ಚರು ಕೂಡ ರಾಹುಲ್ ಗಾಂಧಿಯನ್ನು ಪ್ರಧಾನಮಂತ್ರಿ ಸ್ಥಾನದಲ್ಲಿ ನೋಡಲು ಒಪ್ಪುವುದಿಲ್ಲ. 400 ಸ್ಥಾನ ಗೆದ್ದು ಪ್ರಧಾನಿ ಆಗಿರುವ ಮೋದಿಯ ಜೊತೆ ನಾನಿರಬೇಕು ಅಥವಾ ವಿರೋಧಿ ಸ್ಥಾನದಲ್ಲಿರುವ ಕಾಂಗ್ರೆಸ್ ಬೇಕು, ಯೋಚಿಸಿ ನಿರ್ಧರಿಸಿ ಮಾತನಾಡಿ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ತಿಪ್ಪೇಸ್ವಾಮಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರವು ದಿವಾಳಿ ಅಂಚಿನಲ್ಲಿದೆ. ಎಸ್ಸಿ ಎಸ್ಟಿ ದುಡ್ಡನ್ನು ತಂದು ಬಿಟ್ಟಿ ಭಾಗ್ಯಕ್ಕೆ ಕೊಡುತ್ತಾರೆ, ನಾಚಿಕೆಯಾಗಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ರೈತರ ದುಡ್ಡನ್ನು ಕೂಡ ಕಾಂಗ್ರೆಸ್ ಪಕ್ಷ ಬಿಟ್ಟಿ ಭಾಗ್ಯಕ್ಕೆ ನೀಡಿದ್ದಾರೆ ಎಂದು ತರಾಟೆಗೆ ತೆಗೆದುಕೊಂಡರು. ಇದೇ ಸಂದರ್ಭದಲ್ಲಿ ಕೆಆರ್ಪುರಂ ಶಾಸಕರಾದ ಭೈರತಿ ಬಸವರಾಜ್ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಕೆಎಸ್ ನವೀನ್ ತಮ್ಮ ಅನಿಸಿಕೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಹಲವಾರು ಬಿಜೆಪಿ ಮುಖಂಡರು, ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿಗಾರರು ರುದ್ರೇಶ್, A2Z news, Molakalmuru.
ಸಾವಿರ ಜನ ತಾವು ಇಲ್ಲಿ ಬಂದು ಸೇರಿರೋದನ್ನ ನೋಡಿದಾಗ ನಮ್ಮ ಈ ರಾಂಪುರದ ಸಾರ್ವಜನಿಕ ಸಭೆಯಲ್ಲಿ ನಿಮ್ಮನ್ನು ನೋಡಿ ಬಹುಶಃ ಕಾಂಗ್ರೆಸ್ನವರಿಗೆ ನಡುಕ ಉಂಟಾಗಿರಬಹುದು. ಬಂಧುಗಳೇ, ನಾನು ಒಂದೇ ಒಂದು ಮಾತು ನಿಮ್ಗೆ ಹೇಳ್ತೇನೆ. ಇವತ್ತು ಜೆಡಿಎಸ್ನ ರಾಷ್ಟ್ರೀಯ ಅಧ್ಯಕ್ಷ ಆದಂತ ಮಾನ್ಯ ದೇವೇಗೌಡರು, ಅದೇ ರೀತಿ ಈ ದೇಶದ ನೆಚ್ಚಿನ ಪ್ರಧಾನಿಯಾದಂತಹ ನರೇಂದ್ರ ಮೋದಿಜಿಯವರು ಒಟ್ಟಿಗೆ ಹೋಗ್ತಾ ಇರುವಂತಹದ್ದು ನಾಳೆ ಮೈಸೂರಿನಲ್ಲಿ ಬಹಳ ದೊಡ್ಡ ಸಾರ್ವಜನಿಕ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಮಾಜಿ ಪ್ರಧಾನಿ ದೇವೇಗೌಡರು ಒಟ್ಟಾಗಿ ಅಲ್ಲಿ ಸೇರುವಂತಹ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಹೋಗಿ ಭಾಗವಹಿಸ್ತಾ ಇದ್ದೇವೆ.
ನೀರನ್ನು ಕೊಟ್ಟಿದ್ದಾರಲ್ಲಪ್ಪ, ಅದು ಯಾರ್ದಪ್ಪ? ಅದು ಮೋದಿ ಅವರದೇ ಅದೆಲ್ಲ. ಆದ್ದರಿಂದ ತಾವು ಇದನ್ನು ಮನಗಾಣಬೇಕು. ಆಮೇಲೆ ಎಲ್ಲಪ್ಪ ಇಲ್ಲಿ 4 ಸಾರಿ 5 ಸಾರಿ MLA ಆಗಿದ್ದಾರೆ. ಎಲ್ಲಾದ್ರೂ ಗವರ್ಮೆಂಟ್ ಹೈಸ್ಕೂಲ್ ಮಾಡಿದಾರ?
ಗೌರ್ಮೆಂಟ್ ಕಾಲೇಜ್ ಮಾಡಿದಾರ, ಫಸ್ಟ್ ಕಾಲೇಜ್ ಮಾಡಿದಾರ, ಗರ್ಲ್ಸ್ ಹೈಸ್ಕೂಲ್ ಮಾಡಿದಾರೆ ಗೌರ್ಮೆಂಟ್ ಇದು. ಮತ್ತೆ ಮಾಡ್ಬೇಕಲ್ಲ, ಕಾಂಗ್ರೆಸ್ ಸ್ನೇಹಿತರು ಇದನ್ನ ಕೇಳ್ಬೇಕು. ಅಲ್ಲಪ್ಪ, ಅವ್ರದೇ ಸರ್ಕಾರ ಇದೆ, ಅವ್ರದೇ ಸರ್ಕಾರ ಇದೆ. ರಾಂಪುರ ಇದು ಹಿಂದುಳಿದಕ್ಕಂತ ಕ್ಷೇತ್ರ ಇದು, ಇದಕ್ಕೆ ಯಾಕೆ ಮಾಡಬಾರ್ದು ಇವರು? ಅದೇ ಹೇಳ್ತಾರಲ್ಲ, ಬೊಡ್ಲಿ ಚಿನ್ನರ ಓಟ್ಲೇಸಿಂದರು.
ಪ್ರಪಂಚದ ಎಲ್ಲ ದೇಶಗಳಲ್ಲಿ ಹರಡಿಸ್ತಕ್ಕಂತ ಕೆಲಸ ಮಾಡಿದಾರ. ಪ್ರಪಂಚದ ಎಲ್ಲ ದೇಶಗಳು ಕೂಡ ಇವತ್ತು ನರೇಂದ್ರ ಮೋದಿಜಿ ಅವರಿಗೆ ರತ್ನ ಕಂಬಳಿ ಹಾಸಿ ಕರೀತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಅಂತ ನಾಯಕರು ಯಾರಿದ್ದಾರೆ ಹೇಳ್ರಿ? ಯಾವ ಹುಚ್ಚನೂ ಕೂಡ ರಸ್ತಾದ ಮೇಲೆ ಕಲ್ಲು ತಿರುಗಾಡೋ ಹುಚ್ಚನೂ ಕೂಡ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ಲತ್ತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ನಲ್ಲಿ ಒಬ್ಬ ವ್ಯಕ್ತಿನೂ 140 ಕೋಟಿ ಇರ್ತಕ್ಕಂತ ಈ ದೊಡ್ಡ ದೇಶವನ್ನ ಮುನ್ನಡೆಸುವಂತ ಶಕ್ತಿ ಇದ್ದಂತ ಒಬ್ಬರು ಇಲ್ಲ. ಅದಕ್ಕಾಗಿ ಬಂಧುಗಳೇ, ದೇಶದ ಆಯ್ಕೆ ನರೇಂದ್ರ ಮೋದಿ.
ಒಬ್ಬ ಸುಸಂಸ್ಕೃತ ಅಭ್ಯರ್ಥಿಯನ್ನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ನಿಮಗೆ ಕೊಟ್ಟಿದ್ದಾರೆ. ಅವರನ್ನು ಉಳಿಸುವಂತ ಕೆಲಸ ನಿಮ್ಮ ಕೈಯಲ್ಲಿದೆ. ಇವತ್ತು ದೇಶವನ್ನ ರಕ್ಷಣೆ ಮಾಡುವಂತ ನರೇಂದ್ರ ಮೋದಿ ಅವರಿಗೆ ನಿಮ್ಮ ಮತವನ್ನು ಹಾಕುವ ಮುಖೇನ ಗೋವಿಂದ ಕಾರಜೋಳ ಅವರನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕಂತ ಹೇಳಿ ನಾನು ಬಂದಿರ್ತಕ್ಕಂಥ ಎಲ್ಲ ಸಮಸ್ತ ಮತದಾರರಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೇನೆ ಬಂಧುಗಳೇ. ಯಾಕಂದ್ರೆ ಅಂತ ಒಬ್ಬ ಸುಸಂಸ್ಕೃತ, ಅಭಿವೃದ್ಧಿ ಬಗ್ಗೆ ಚಿಂತನೆಯನ್ನು ಹೊಂದಿರತಕ್ಕಂಥ, ಈ ಕ್ಷೇತ್ರದ ಅಭಿವೃದ್ಧಿ ಆಗ್ತದೆ ಅಂತ ಒಂದು ವಿಶ್ವಾಸ ನಮಗಿದೆ. ಅವರು ಲೋಕಸಭೆಗೆ ಸ್ಪರ್ಧೆ ಮಾಡಿ ಲೋಕಸಭೆಗೆ ಆರಿಸಿ ಕಳಿಸಿದ್ದೇ ಆದ ಸಂದರ್ಭದಲ್ಲಿ ಈ ಏನು ಮಧ್ಯಮದ ವರ್ಗದ ಜನ ಇಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನರ ಭಾವನೆಗಳನ್ನು ಅರಿತು ಅವರಿಗೆ ಸ್ಪಂದಿಸುವಂತ ಕೆಲಸ ಗೋವಿಂದ ಕಾರಜೋಳ ಅವರು ಖಂಡಿತವಾಗಿ ಮಾಡ್ತಾರೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕೊರೋನಾ ಬಂದಂತ ಸಂದರ್ಭದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ನಮಗೆ ಲಸಿಕೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ವಿಶ್ವಗುರು ಅನ್ನೋ ಪಟ್ಟವನ್ನ ಇವತ್ತು ಇಡೀ ಜನ ಕೊಟ್ಟಿರ್ತಕ್ಕಂಥದ್ದು.
ತಾವುಗಳೆಲ್ಲ ಈ ಪ್ರೀತಿ ತೋರಿಸ್ತಾ ಇದ್ರೆ ಏನ್ ಮಾತಾಡ್ಬೇಕನ್ನೋದು ಅರ್ಥನೇ ಆಗ್ತಾ ಇಲ್ಲ ನನಗೆ. ನಿಮ್ಮ ಈ ಪ್ರೀತಿನೇ ಗೋವಿಂದ್ ಕಾರಜೋಳ ಅವರನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿಬಿಟ್ಟಿದ್ದೀರಿ ಅನ್ನುವಂಥದ್ದನ್ನ ನಿಮ್ಮ ಪ್ರೀತಿಯ ಕೈ ಹಿಡಿಸ್ತಾ ತಿಳಿಸ್ಬಿಡ್ತಾ ಇದೆ.
ಇವತ್ತು ರಾಜಕೀಯವಾಗಿ ಏನು ಸನ್ಮಾನ್ಯ ಯಡಿಯೂರಪ್ಪನವರು ಅತಿ ಚಿಕ್ಕ ವಯಸ್ಸಲ್ಲೇ ನಮಗೆ ಕರ್ನಾಟಕ ರಾಜ್ಯದಲ್ಲಿ ಅವರ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ರು. ಅವರ ಜೊತೆಯಲ್ಲಿ 30 ವರ್ಷಗಳ ಹಿಂದೆನೆ ಕೆಲಸ ಪ್ರಾರಂಭ ಮಾಡಿರುವಂತ ನಾವು ಇಡೀ ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರ ಜೊತೆಯಲ್ಲಿ ಅವರ ಹೆಜ್ಜೆಯಲ್ಲಿ ಹೆಜ್ಜೆಯನ್ನಾಗಿ ಕೆಲಸ ಮಾಡಿದ್ದವನು. ಕಳೆದ 13 ವರ್ಷಗಳ ಕೆಲ ಕಾರಣಗಳಿಂದ ನಾನು ದೂರ ಇದ್ರೂ ಕೂಡ 2018ರಲ್ಲಿ ಶ್ರೀರಾಮ್ರವರಿಗೋಸ್ಕರ ನಾನು ಇಲ್ಲಿ ಬಂದು ಚುನಾವಣಾ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅವರ ನಾಮಿನೇಷನ್ಗೆ ಸನ್ಮಾನ್ಯ ಯಡಿಯೂರಪ್ಪ ಸರ್ ಅವರು ಮತ್ತು ನಾನು ಬಂದು ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.